ಕಟ್ಲದ ಮೇಲೆ ಬರ್ತಿದ್ರು ಎತ್ತ ಕುದುರೆ ಮೇಲೆ ಬರ್ತಿದ್ರು ಪಾಪ ಗುರುಗಳು ಬಂದಾರ ತಂದ ಪೂಜೆ ವ್ಯವಸ್ಥೆ ಮಾಡ್ದ ವ್ಯವಸ್ಥೆ ಮಾಡಿ ತಾನು ಸ್ನಾನ ಮಾಡ್ದು ಗುರುಗಳು ಸ್ನಾನ ಮಾಡಿದ್ರು ಗುರುಗಳನ್ನು ಸ್ನಾನ ಮಾಡಿ ಗದಗಿ ಮ್ಯಾಗ ಕುಂತ್ರು ಅವನ ಶಿಷ್ಯನು ಸ್ನಾನ ಮಾಡಿ ಗುರುಗಳು ಎದುರಿಗೆ ಪೂಜೆ ಕೂತ ಪೂಜೆ ಕುಂತ ಗುರುಗಳು ಲಿಂಗ ತೆಗೆದ್ರು ಅವನು ಲಿಂಗ ತೆಗೆದ ಗುರುಗಳು ಲಿಂಗಕ್ಕೆ ನೀರು ಹಾಕಿದ್ರು ತಾನು ಲಿಂಗಕ್ಕೆ ನೀರು ಹಾಕದ ಗುರುಗಳು ಅದಕ್ಕೆ ಲಿಂಗಕ್ಕೆ ವಿಭೂತಿ ಹಚ್ಚರು ತಾನು ಹಚ್ಚದ ಅವರು ಹೂವ ಪತ್ರಿ ಎರಸುರು ತಾನು ಹೂವ ಪತ್ರಿ ಎರಿಸದ ಹೂವು ಪತ್ರಿ ಏರಿಸಿತ್ತು ಊದಿನ ಕಡ್ಡಿ ಬೆಳಗದ ಆರತಿ ಬೆಳಗದ ಹಿಂಗೆಲ್ಲ ಬೆಳಗ್ಗೆ ಇವರು ಗುರುಗಳು ಹೆಂಗೆ ಮಾಡಿದ್ರೆ ಹಂಗೆ ಮಾಡ್ದವ ಮಾಡ್ತಾರಿಲ್ಲ ರೀ ನಮ್ಮಲ್ಲಿ ಒಂದು ತಂದು ಬಿಟ್ಟಿದ್ದು ಎಪ್ಪ ಕೆಟ್ಟು ಉಡಾಳೋದ ಅಪ್ಪ ಏನು ರೀ ಕೆಟ್ಟ ಔಚರ್ಯದ ಕೆಟ್ಟು ಓಡಾಡೋದ ಸಾಕು ಸಾಕಾಗ್ಯದ ಇದಕ್ಕೆ ಏನ್ರಿ ನಿಮ್ಮ ಬಲಿ ಇಟ್ಕೊಂಡು ಅಂದರೆ ಪೂಜೆ ಪುನಸ್ಕಾರ ಕಲಸ್ರೆ ತಂದು ಬಿಟ್ಟು ನಾನು ಬಲ್ಲಿ ಮತ್ತು ಅವು ಬರೋವೇ ಅಂತವೇ ಬರ್ತಾವ ಮಠಗಳಿಗೆ ಏನು ರೀ ಮನೆಗೆ ಪಾಪ ಅದಕ್ಕೆ ತಂದೆ ಅಂದರೆ ನಮ್ಮ ಬಲಿ ಬಿಟ್ಲು ಬಿಟ್ಟು ಕೂಡಲೇ ಆಯ್ತು ಬಿಡವ ಇದಂದ್ರೆ ಪೂಜೆಗೆ ಇದಲ್ಸಾನ ತಗೋತೀವಿ ಕೂಡ ನಾವು ಇಟ್ಕೊಂಡೆವು ಅವನಿಗೆ ಮೊದಲೇ ಹೇಳ್ದೇವಿ ನೋಡಲೇ ನಾವು ಪೂಜೆ ಕುಂತಾಗಿಂದ ಮೌನ ಇರ್ತೀವಿ ಏನರ ಈ ಮಂತ್ರನೂ ಕೂಡ ಅವ್ರ ಕಿಮ್ಯಾ ಬೀಳಬಾರ್ದು ಮಂತ್ರ ಮೈಲಿಗೆ ಹಾಕದಂತ ಬ್ರಾಹ್ಮಣ ಧರ್ಮದೊಳಗೆ ಅವ್ರದ್ದು ಮಂತ್ರ ಇರ್ತದ ನೀವು ಕೇಳಿ ಕೇಳಿರ್ತೀರಿ ಇದೇ ಅನ್ನೋದು ನಿಮಗೆ ನೆನಪಿಲ್ಲ ಅಟೆ ಓಂ ಬೂರ್ ಭುವ ತತ್ಸವಿತುರ್ವರೆ ಅಣ್ಣ ನೀವು ಕೇಳಿರ್ತಿಲ್ಲ ಕೇಳಿರ್ತಿರ್ಲಿಲ್ಲ ಕ್ಯಾಸೆಟ್ ಕೇಳಿರ್ತಿಲ್ಲ ಅದೇ ಮಂತ್ರ ಅವರು ಹೆಣ್ಮಕ್ಳಿಗೆ ಕಿವಾಗಿ ಬಿದ್ದನಂದ ಮಂತ್ರನ ಮೈಲಿಗಾ ಹೆಣ್ಮಕ್ಳಿಗೆ ಹೆಣ್ಮಕ್ಕಳಿಗೆ ಮುಂಜಿ ಮಾಡೋಂಗಿಲ್ಲ ಹೆಣ್ಣು ಮಕ್ಕಳಿಗಿಂದ ಮಂತ್ರ ಉಪದೇಶ ಮಾಡೋಂಗಿಲ್ಲ ಹೆಣ್ಣುಮಕ್ಕಳಂದ ಯಾವುದೇ ಅಂದ ಈ ಮಂತ್ರ ಪಠಣ ವೈದಿಕ ಇವು ಯಾವ ಕೂಡ ಮಾಡುವಂಗಿಲ್ಲ ಯಾವಾಗಿಂದ ಬಸವಣ್ಣ ಅಂದ ಅಪ್ಪಾಜಿ ನನಗಿಂತಲೂ ದೊಡ್ಡ ಒಳದಳೆ ಅಕ್ಕ ಮತ್ತು ಅವಳಿಗೆಂದ ಲಿಂಗದಿ ಕ್ಷೇಮ ಇದೆಯಂತವಿ ಅಯ್ಯ ಮುಂಜಿ ಮಾಡಂಗಿಲ್ಲ ಮಾಡಿಲ್ಲ ಅಂತೀರಿ ನನಗೆ ಕಂದ ಮುಂಜಿ ಅಂದ ಅದು ಹೆಣ್ಣು ಮಕ್ಕಳಿಗೆ ಮುಂಜಿ ಮಾಡಕ್ಕೆ ಬರಲ್ಲ ಬಸವಣ್ಣ ಕೇವಲಿಂದ ಪುರುಷರಿಗೆ ಮಾತ್ರ ಅಂದ ಮಾಡಕ್ಕೆ ಬರ್ತದೆ ಅವ ಅಂದ ಇದೇನು ಧರ್ಮ ಅಂದ ಬಸವಣ್ಣ ವಯಸ್ಸೇಟ್ರಿ ಎಂಟು ವರ್ಷದ ಮಕ್ಕಳು ಏನ್ರಿ ನಮ್ಮ ಮಕ್ಕಳ ಜ್ಞಾನಕ್ಕೆ ಅವತ್ತಿನ ದಿನಮಾನದ ಮಕ್ಕಳ ಜ್ಞಾನಕ್ಕೆ ಅಂದರೆ ವ್ಯತ್ಯಾಸ ಕಂಡು ಕಂಡುಕೊರಿ ಇವತ್ತಿನ ಮಕ್ಕಳಿಗೆ ಅಂದರೆ ಗುರು ಗೊತ್ತಿಲ್ಲ ದೇವ್ರಿಗೆ ಗೊತ್ತಿಲ್ಲ ಧರ್ಮ ಗೊತ್ತಿಲ್ಲ ಯಾವುದು ಕೂಡ ಗೊತ್ತಿಲ್ಲ ಇನ್ನು ಹತ್ತು ವರ್ಷ ಆಗಿರೋಂಗಿಲ್ಲ ಆಗಲೇ ಸೊಂಡೆಗೆ ಗುಡ್ಡುಗ ಚೀಟಿ ಹಿಡ್ಕೊಂಡು ಅಂತ ತಿರುಗ್ಲಿಕ್ಕತ್ತಾರ ಅವತ್ತಿನ ದಿನಮಾನದಾಗ ನಾವು ಸಣ್ಣವರಿದ್ದಾಗ ಐದು ಪೈಸೆ ಕೊಟ್ರೆ ದೊಡ್ಡ ಖುಷಿ ನಮಗೆ ಐದು ಪೈಸೆ ಅದು ಐದು ಪಾಪುಡಿ ಬರ್ತಿದ್ದು ಐದು ಬಟ್ಟೆಗೊಂದು ಹಾಕ್ಕೊಂಡು ತಿನ್ಕೋ ತಿರುಗಾಡ್ತೀವಿ ದೊಡ್ಡ ಡಿಮಾಂಡ್ ನಮ್ಮ ಐದು ಪೈಸೆ ಕೊಟ್ಟರೆ ಐದು ಪಾಪುಡಿ ಬಟ್ಟಿಗೆ ಹಾಕ್ಕೊಂಡು ತಿರುಗಾಡಕ್ಕೆ ದೊಡ್ಡ ಡಿಮಾಂಡ ಅದರಾಗ ಗೆಳೆಯರಿಗೆ ಗೆಳೆಯರು ನನಗೊಂದು ಕೊಡು ನನಗೊಂದು ಕೊಡು ಅಂತಿದ್ದು ಒಂದು ಬಿಟ್ಟು ಪಾಪುಡಿ ಈಗ ಸಾವಿರ ರೂಪಾಯಿ ಮಕ್ಕಳಿಗೆ ಏನು ಇಲ್ಲ ಈಗ ಅವಾಗ ಐದು ಪೈಸೆಗೆ ಆಟ ಕಿಮ್ಮತ್ತಿತ್ತು ಏನ್ರಿ ರೀ ಅವತ್ತಿನ ದಿನಮಾಧ ತಂದೆ ತಾಯಿನೂ ಕೂಡ ಅದೇ ರೀತಿಯಾಗಿ ಸಂಸ್ಕಾರ ಕೊಡ್ತಿದ್ರು ಶಾಲಿ ಒಳಗಿನ ಮಾಸ್ತರ್ನೂ ಕೂಡ ಹಂಗೆ ಸಂಸ್ಕಾರ ಕೊಡ್ತಿದ್ರು ಮಕ್ಕಳಿಗೆಂದು ಹೊಡಿತಿದ್ರು ಅವತ್ತು ಹೊಡೆದವರು ಹೊಡೆ ಯಾರು ಹೊಡಿಸ್ಕೊಂಡ್ರಲ್ಲ ಅವರೇ ದೊಡ್ಡ ವ್ಯಕ್ತಿ ಆಗ್ಯಾರ ಈಗ ಅಪ್ಪಿತಪ್ಪಿ ಮಾಸ್ತರ್ ಹೊಡ್ಲಿಕ್ಕೆ ಹೋದ್ರೆ ಮಾಸ್ತರ್ ಮೇಲೆ ಕೇಸ್ ಹಾಂ ಕೇಸ್ ಮಾಡಕ್ಕೆ ಅವತ್ತಿನ ಜ್ಞಾನಿಯಲ್ಲಿ ಇವತ್ತಿನ ಜ್ಞಾನಿಯಲ್ಲಿ ಎಂಟು ವರ್ಷದ ಮಗ ಅಂತಾನೆ ಅಪ್ಪಾಜಿ ಇದೆಯಂಥ ಧರ್ಮ ಹಾತ್ಕೊಂಡು ಕೇಳಕತ್ತ ತಂದೆಗೆ ಅಲ್ಲ ಹೆಣ್ಣಿಗೆಂದ ಮುಂಜಿ ಕೇವಲ ಅಂದ ಗಂಡಿಗೆ ಮಾತ್ರೆಯಿಂದ ಮುಂಜಿ ಮಾಡ್ತಿರಲ್ಲ ಇದೆಯಂಥ ಧರ್ಮ ಇದು ಹೆಣ್ಣಿಗೊಂದು ಧರ್ಮ ಬೇರೆನೇ ಗಂಡಿಗೊಂದು ಧರ್ಮ ಬೇರೆನೆ ಇಂಥ ಧರ್ಮ ಅಂತ ನನಗೆ ಬೇಕಾಗಿಲ್ಲ ಆತ್ ಕೊಣಂದ ಮಾದ್ರ ಸ ನಂತರ ಇಲ್ಲ ನೀವು ಮುಂಜು ಮಾಡ್ಕೊಳ್ಳೇಬೇಕು ಅಪ್ಪಾಜಿ ಮಾಡೋದಿತ್ತು ಅಂದ್ರೆ ನಮ್ಮ ಅಕ್ಕನಿಗೂ ಮಾಡ್ರಿ ನನಗೂ ಮಾಡ್ರಿ ಒಂದು ವೇಳೆ ಈ ಮುಂಜಿನ ಮಾಡದೇ ಇತ್ತು ಅಕೊಂಡಂದ್ರೆ ನಮ್ಮ ಇಬ್ಬರಿಗೆ ಮಾಡಿರಿ ಇಲ್ಲಾದ್ರಿಂದ ನಾನು ಕೂಡ ಮುಂಜಿ ಮಾಡ್ಕೊಳಂಗಿಲ್ಲ ಅಂದ ಯಾವಾಗ ಅಂದ ಮುಂಜಿ ಮಾಡ್ಕೊಳಂಗಿಲ್ಲ ಅಂದಾಗ ಬಸವಣ್ಣ ನಾ ಈ ಬ್ರಾಹ್ಮಣ ಧರ್ಮದ ಯಾವ ಅಧ್ಯಕ್ಷ ಇರ್ತಕ್ಕಂಥವ ನಾನು ಇವತ್ತು ನನ್ನ ಮಗನಿಂದ ಮುಂಜು ಮಾಡ್ಕೊಳಂಗಿಲ್ಲಕೊಂಡ್ರೆ ಏನು ರೀ ನನಗೆ ಎಲ್ಲ ಬ್ರಾಹ್ಮಣ ಸಮಾಜ ನನ್ನನ್ನು ಬಯಸ್ಕರಂದು ಹಾಕ್ತದೆ ಅದಕ್ಕೆ ನೀನು ಮುಂಜಿ ಮಾಡ್ಕೊಳ್ಳೇಬೇಕು ಒಂದು ವೇಳೆ ಮುಂಜಿ ಅಲ್ಲೆತ್ತಿ ಕೊಂದ್ರೆ ನನ್ನ ಮನೆಗೆ ನಿನಗೆ ಜಾಗ ಇಲ್ಲ ಹತ್ತಿಕ್ಕೊಂದ ಯಾವಾಗೆಂದ ಬಸವಣ್ಣ ವಿಚಾರ ಮಾಡ್ತಾನೆ ಯಾವಾಗೆಂದ ಎಂಟು ವರ್ಷದ ಮಗ ಬಸವಣ್ಣ ಯಾವಾಗೆಂದ ಮುಂಜಿ ಮಾಡ್ಕೊಂಡ್ರೆ ಮಾತ್ರ ಈ ಮನೆಗೆಂದು ಇರ್ಲಕ್ಕ ಅವಕಾಶ ಇದೆ ಒಂದು ವೇಳೆ ಮುಂಜಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಮನೆಗೆಂದ ನಿನಗೆ ಜಾಗ ಇಲ್ಲ ತಿಕೊಣಂತ ಅಂದು ಹೇಳಿದಾಗ ಅವಾಗಿಂದ ಬಸವಣ್ಣ ಅಂದ ಅಪ್ಪಾಜಿ ನಾನು ಈ ಮನಿನೇ ಬಿಟ್ಟು ಹೋಗ್ಲೇ ಬರ್ತಾಗಿ ಮುಂಜಿ ಮಾಡ್ಕೊಳ್ಳೋಂಗಿಲ್ಲ ಅಂದ ನೋಡ್ರಿ ಎಂಟು ವರ್ಷದ ಮಗನಿಗೆ ಎಂಥ ಜ್ಞಾನ ಅವತ್ತಿನ ದಿನಮಾನದಿಂದ ಏನ್ರಿ ಒಬ್ಬ ಒಂದು ಮಗುವಿಗಿಂತ ಜ್ಞಾನ ಎಂಥದ್ದು ನೀಡ್ತಿರ್ತಾರೆ ಯಾವಾಗಿಂದ ಹೆಣ್ಣಿಗೊಂದು ಧರ್ಮ ಗಂಡಿಗೊಂದು ಧರ್ಮ ಇದು ಹೆಣ್ಣ ಗಂಡ ಅನ್ನುವಂಥ ಭೇದ ಭಾವ ಮಾಡ್ತಕ್ಕಂಥ ಈ ಧರ್ಮನೇ ಬೇಕಾಗಿಲ್ಲ ಬಸವಣ್ಣ ಏನು ತಗೊಂಡು ಕೇಳಿದ್ರೆ ಸರ್ವರನ್ನು ಸಮಾನ ದೃಷ್ಟಿಯೊಳಗಿಂದ ಕಾಣ್ತಕ್ಕಂಥ ಧರ್ಮ ಬೇಕು ಹೆಣ್ಣ ಗಂಡ ಅನ್ನುವಂಥ ಭೇದ ಇಲ್ಲ ಏನ್ರಿ ಶ್ರೀಮಂತಿಗೆ ಬಡತನ ಅನ್ನುವಂಥ ಭೇದ ಇಲ್ಲ ಆ ಜಾತಿ ಈ ಜಾತಿ ಅನ್ನುವಂಥದ್ದಿಂದ ಮೇಲು ಕೀಳುಗಳ ಸಂಬಂಧ ಇರದೆ ಇರತಕ್ಕಂಥ ಸರ್ವರನ್ನು ಕಾಲದಿಂದ ಪ್ರೀತಿ ಮಾಡ್ತಕ್ಕಂಥ ಯಾವುದಾದ್ರೂ ಕುಣದ ಧರ್ಮ ಇತ್ತು ಅಂದ್ರ ಅಂತ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ತಿಳ್ಕೊಂಡು ಬಸವಣ್ಣ ವೀರಶೈವ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡ್ದ ಏನ್ರಿ ವೀರಶೈವ ಲಿಂಗಾಯಿತ ಧರ್ಮವನ್ನು ಸ್ವೀಕಾರ ಮಾಡಿಮಾನ್ದೊಳಗೆ ಯಾವ ಜಾತಿ ಇಲ್ಲ ಯಾವ ಕುಲಗಳಿಲ್ಲ ನೋಡ್ರಿ ಎಂಟು ವರ್ಷದ ಮಗನಿಗೆ ಎಂಥ ಜ್ಞಾನ ಇವತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಇವತ್ತು ನಾವು ಲಿಂಗ ಹೆಣ್ಣು ಮಕ್ಕಳಿಗೆ ಕಟ್ಕೋಬೋದು ಗಂಡಸು ಮಕ್ಕಳಿಗೆ ಕಟ್ಕೋಬಹುದು ಬರೇ ಲಿಂಗಾಯತರ ಕಟ್ಕೋಬೇಕು ಬರೀ ಬಣಜಿಗಾರರ ಕಟ್ಕೋಬೇಕು ಬರೀ ಪಂಚಮ್ ಸಾಲ ಕಟ್ಕೋಬೇಕ ಅನ್ನೋದೇನಿಲ್ಲ ಸರ್ವಧರ್ಮದವರು ಕೂಡ ಲಿಂಗ ದೀಕ್ಷೆ ಅಂತ ಮಾಡ್ಕೊಳಕ್ ಬರ್ತದೆ ಹನ್ನೆರಡನೇ ಶತಮಾನದಾಗ ಮಾಡ್ಕೊಂಡ್ರಲ್ರಿ ಡೋಹಾರ ಕಕ್ಕಯ್ಯ ಮಾದಾರ ಚೆನ್ನಯ್ಯ ಮೇದಾರದ ಕೇತಯ್ಯ ಅಂಬಿಗರ ಚೌಡಯ್ಯ ನೂಲಿಯ ಚಂದಯ್ಯ ಎಷ್ಟು ಮಂದ್ರಿ ಇವರೆಲ್ಲರೂ ಕೂಡ ಲಿಂಗ ದೀಕ್ಷೆ ಅಂತಂಗ ಮಾಡಿಕೊಂಡ್ರು ಬಸವಣ್ಣ ಎಲ್ಲರೂ ಮನೆತನಗೂ ಕುಡ್ದಾಗ ಹೋಗಿಲ್ಲ ಎಲ್ಲರನ್ನು ಕೂಡ ಕರ್ಕೊಂಡಿಲ್ಲ ಯಾರು ಲಿಂಗ ಲಿಂಗ ತತ್ವವನ್ನು ಯಾರು ನಡೀತಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಒಂದು ಕರದ ಹೊರತಾಗಿ ಎಲ್ಲ ಜಾತಿಯವ್ರನ್ನ ಬಂದವರಿಗೆಲ್ಲ ಒಳಗೆ ತೋಳಿಲ್ಲ ಏತಿಲ್ರಿ ಅವತ್ತಿನ ದಿನಮಾನ್ದ ಕಟ್ಟಾಗಿತ್ತು ಅಲ್ರಿ ಬಸವಣ್ಣನ ಮನೆ ತಂದೊಳಗಿಂದ ಒಳಗೆ ಹೋಗಬೇಕಾಗಿತ್ತು ಅಂತಂದ್ರೆ ಹಣಿ ಮೇಲಾದ ವಿಭೂತಿ ಕೊರಳಾಗಿಂದ ಇಷ್ಟಲಿಂಗ ಇದ್ದರು ಮಾತ್ರ ಆ ಮನೆಗಿಂದ ಪ್ರವೇಶ ಮಾಡ್ತಿದ್ರೆ ಹೊರತಾಗಿ ಲಿಂಗ ಇರದೇ ಇದ್ರಿಂದ ಆ ಮನೆ ತಂದಾಗಿಂದ ಬಿಡ್ತಿದ್ದಿಲ್ಲ ಇವತ್ತೂ ನಿಮ್ಮ ನೋಡ್ಲಿಕ್ಕೆ ಸಿಗ್ತದ ಇಲ್ಲಿ ಸೊಲ್ಲಾಪುರದೊಳಗೆ ಏನರೀ ಅಮ್ಮರ ಮಠ ಅದ ಯಾರಮ್ಮರು ಇಲ್ಲಿ ನಮ್ಮ ನಲವತ್ತುವಾಡ ವೀರೇಶ್ವರ ಶರಣರ ಏನ್ರಿ ಮಗಳ ಮಠ ಅದ ಇಲ್ಲಿ ಸೊಲ್ಲಾಪುರಕ್ಕೆ ಇವತ್ತನು ಕೂಡ ನೀವು ಆ ಮಠದಾಗೆಂದ ಹೋಗ್ಬೇಕಾಗಿತ್ತು ಅಂದ್ರೆ ಕೊರಳಾಗ ಲಿಂಗಿದ್ರೆ ಮಾತ್ರ ಒಳಗೆ ಬಿಡ್ತಾರೆ ಹಣಿ ಮೇಲಿಂದ ವಿಭೂತಿ ಕೊರಳಾಗಿಂದ ಲಿಂಗ ಕೊರಳಾಗಿಂದ ರುದ್ರಾಕ್ಷಿದ್ರು ಮಾತ್ರ ಆ ಮಠದ ಒಳಗಿಂದ ಬಿಡುತ್ತಾರೆ ಅಪ್ಪಿತಪ್ಪಿ ನೀವೇನೋ ಹಾಗೆ ಮೋಸ ಮಾಡಿ ಅಂದರೆ ಒಳಗೊಂಡ ಹೋದ್ರಿ ನೀವು ಊಟ ಕುತ್ತಿರಿ ಅಕ್ಕೊಂಡು ಅಂದ್ರೆ ಬರೋಬ್ಬರಿ ಆ ಪಂತಿಗೆ ಬರ್ತಾರೆ ಅವರು ಅಮ್ಮರು ಬಂದು ಅಪ್ಪ ನೀವು ಲಿಂಗ ತೆಗೀರಿ ಸ್ವತಃ ತಮ್ಮ ಕೈ ಮುಟ್ಟಿ ಆ ಅವರೆಲ್ಲ ಲಿಂಗಗಳಿಗೆ ಪೂಜೆ ಮಾಡ್ತಾರೆ ಎಷ್ಟು ನಿಯಮಗಳ್ರಿ ಅವಾಗ ಈ ಮಠ ಮಾನ್ಯ ಶರಣರ ಮನೆಗಳಿಗೆ ಎಲ್ಲರೂ ಕುಡಿದ ಯಾರು ಬೇಕಾದರೂ ಸಿಕ್ಕವರಿಂದ ಹೋಗೋದಿಲ್ಲ ಬಸವಣ್ಣ ಕುಣದ ಸಿಕ್ಕವರಿಗೆ ಕೂಡ ಒಳಗೆ ತೊಗೊಂಡಿಲ್ಲ ಯಾರು ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಪದ್ಧತಿಗೆ ಅನುಗುಣವಾಗಿ ಯಾರು ಲಿಂಗ ದೀಕ್ಷೆ ಮಾಡ್ಕೊಂಡರೋ ಯಾರಿಂದ ಸದಾವು ತ್ರಿಕಾಲ ಲಿಂಗ ಪೂಜೆ ಮಾಡ್ಕೊತಿರ್ತಾರೋ ಅಂಥವ್ರು ಮಾತ್ರ ಅಂದ ಒಳಗೆ ಕರ್ಕೊಂಡೇ ಹೊರತಾಗಿ ಎಲ್ಲರನ್ನು ಕೂಡ ಒಳಗೆ ತೋಳಿಲ್ಲ ಇದು ನಮ್ಮ ಧರ್ಮದಿಂದ ಸಿಂಬಲ್ ಇದೆ ಏನ್ರಿ ಆಯಾ ಧರ್ಮಕ್ಕಿಂತ ಒಂದೊಂದು ಸಿಂಬಾಲ್ಗಳು ಹಂಗೆ ನಾವು ವೀರಶೇವ ಲಿಂಗಾಯತೀ ಅನ್ಸೋಬೇಕಾಗಿತ್ತು ಅಂದ್ರೆ ನಮ್ಮ ಸಿಂಬಾಲ್ ಏನ್ರಿ ರೀ ಎತ್ತುಕೊಂಡೆ ಕೇಳಿದ್ರೆ ಕೊರಳಾಗಿಂದ ಇಷ್ಟ ಲಿಂಗ ಇದ್ದರೇ ಅದು ನಾವು ವೀರಶೇವ ಲಿಂಗಾಯತಿಸ್ ಬರ್ತಾಯಿ ಇದು ಇದ್ರಿ ವೀರಶೇವಲಿಂಗಾಯತೀ ಅನ್ಸ್ಕೊಳಲ್ಲ ಈಗ ಎಲ್ಲಿಯಾರ ಏನು ಆಗಿ ಸತ್ತಿತ್ತ ತಿಳ್ಕೊರಿ ಹೇಗೆ ನೋಡ್ತಾರ ದಾಡಿ ಗಿಡಿ ಎತ್ತು ಎತ್ತಿಕ್ಕೊಂದ್ರ ಓಹೋ ಇದು ಮುಸ್ಲಿಮ್ರದಂತ ಹೌದಲ್ರಿ ಜನವಾರ ನೋಡಿದ್ರ ಅಂದ್ರೆ ಏ ಇದು ಬ್ರಾಹ್ಮಣರದ್ರಿ ಅಂತ ಅಂದ್ರೆ ಅವ್ರ ಧರ್ಮ ಪದ್ಧತಿಗಳಾಗ ಮಣ್ಣು ಮಾಡ್ತಾರೆ ಜನವರಿ ಇತ್ತಂದ್ರೆ ಅವ್ರ ಪದ್ಧತಿ ಪ್ರಕಾರ ಅವರು ಮಣ್ಣು ಮಾಡ್ತಾರೆ ದಾಡಿ ಇತ್ತು ಕೊಂಡಂದ್ರೆ ಅವ್ರ ಪದ್ಧತಿ ಪ್ರಕಾರ ಅವ್ರು ಮಣ್ಣು ಮಾಡ್ತಾರೆ ಅವರಲ್ಲಿ ಕೊಳ್ಳ ಪ್ಲಸ್ ಚಿನ್ ಇತ್ತಂದ್ರೆ ಕ್ರಿಶ್ಚಿಯನ್ ಅವ್ರದ್ದು ಅವ್ರದ್ದು ಪದ್ಧತಿ ಅವ್ರು ಮಾಡ್ತಾರೆ ಕೊಳ್ಳಾಗ ಇತ್ತಂದ್ರೆ ಅವು ನಮ್ಮ ಲಿಂಗಾಯ್ತಿರದ್ರಿ ಅದು ಪೂಜೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಾರೀ ಇರಲಿ ಕೊಳ್ಳಾಗ ಲಿಂಗ ಕಾಣ್ತತ್ತಂದ್ರೆ ಅಟ ಗೌರವ ಅವರಲ್ಲಿ ಲಿಂಗಾಯ್ತರ ಮದನ ನಮ್ಮ ಧರ್ಮದ ಪದ್ಧತಿ ಪ್ರಕಾರವಾಗಿ ಅವನ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತಾರ ಇದಕ್ಕೆ ದಾಡಿನೂ ಇಲ್ಲ ಪ್ಲಸ್ ಚಿನ್ನೂ ಇಲ್ಲ ಕೊಳ್ಳಾಗ ಲಿಂಗನೂ ಇಲ್ಲ ಏನು ಯಾವ ಧರ್ಮ ಕಡೆ ಮಾಡಬೇಕು ಏನ್ರಿ ಯಾವ್ದಕ್ ಮಾಡ್ಬೇಕ್ರಿ ಏ ಅದಕ್ಕೇನ ಯಾವ ಧರ್ಮ ಗೊತ್ತಿಲ್ಲ ಏನು ಗೊತ್ತಿಲ್ಲ ಹೋಗಿರ ಕಡೆ ಘಟಕತ್ತಾರ ಆ ಪರಿಸ್ಥಿತಿ ಅದಕ್ಕಾಗೇನೆ ಶರಣರು ಏನ್ ಕೆಲಸ ಮಾಡ್ತಾರ ತಕೊಂಡು ಕೇಳಿದ್ರ ಇಲ್ಲಿ ಮಹಾದೇವ ಅಮ್ಮಗ ಏನ್ರಿ ಬಸವಣ್ಣ ಯಾವ ರೀತಿಗಿಂತ ತನ್ನ ಧರ್ಮವನ್ನೇ ತಿರಸ್ಕಾರ ಮಾಡಿ ಯಮ್ಮ ವೀರಶೈವ ಲಿಂಗಾಯತ ಧರ್ಮಕ್ಕಿಂತ ಬಂದು ಲಿಂಗ ದೀಕ್ಷೆ ದೀಕ್ಷೆಗಿಂದ ಮಾಡಿಕೊಂಡು ಎನ್ರಿ ಲಿಂಗವನ್ನ ಕಟ್ಟಿಕೊಂಡು ನಿತ್ಯ ನಿತ್ಯ ಆರಾಧನೆ ಮಾಡುತ್ತಿದ್ದ ಶತಮಾನ ಹಳ್ಳರಡು ಅವತ್ತಿನ ದಿನಮಾನದೊಳಗ ತನ್ನದೇ ಆಗಿರ್ತಕ್ಕಂಥ ಧರ್ಮ ಅನ್ನತಕ್ಕಂಥ ತಿರಸ್ಕಾರ ಮಾಡಿ ಯಾವ ಧರ್ಮ ಶ್ರೇಷ್ಠ ಐತಿ ಎಲ್ಲರನ್ನು ಕೂಡ ಪ್ರೀತಿಯಿಂದ ಕಾಣತಕ್ಕಂತ ಧರ್ಮ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯೊಳಗಿಂದ ಕಾಣ್ತಕ್ಕಂಥ ಧರ್ಮ ಈ ಭೂಮಿ ಮೇಲೆ ಯಾವ್ದ ಐತಿ ಅಂತ ಅನ್ನೋದನ್ನು ಹುಡುಕ್ತಾ ಹುಡುಕ್ತಾ ಬಂದು ಕೊನೆಗ ವೀರಶೈವ ಲಿಂಗಾಯಿತ ಧರ್ಮ ಅನ್ನತಕ್ಕಂಥದನ್ನು ಒಬ್ಬ ಗುರುವಿನಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ತನ್ನ ಬ್ರಾಹ್ಮಣ ಧರ್ಮದ ಏನ್ರಿ ತನ್ನ ಈ ಪೂರ್ವ ಜನ್ಮದ ಏನು ಜನ್ಮ ತಾಳಿರ್ತಕ್ಕಂಥ ಮನೆತನವನ್ನೇ ತ್ಯಾಗ ಮಾಡಿ ಕೊನೆಗೆ ಏನು ಅಕ್ಕಾರೆ ಬಸವಣ್ಣವ್ರ ಹತ್ರ ಕೂಡ ಕೇಳಿದ್ರೆ ವೀರಶೈವ ಲಿಂಗಾಯತ ಇರೋದ ಈ ಎಲ್ಲ ವಿಚಾರಧಾರಗಳ ಅವತ್ತಿನ ಅಂದ ಎಲ್ಲ ಕಡೆನು ಕೂಡ ಗೊತ್ತಾಗಿತ್ತು ಯಾವಾಗೆಂದ ಮಹಾದೇವಿಗೆ ಮಹಾದೇವಿಗೆಂದ ಏಳೆಂಟು ವರ್ಷ ಆಗ್ಯಾವೆ ತಂದೆ ಗೊತ್ತಿಲ್ಲ ತಾಯಿಗೆ ಗೊತ್ತಿಲ್ಲ ನಿತ್ಯ ನಿತ್ಯನ ಕೂಡ ಗುರುವಿನಿಂದ ಮಠಕ್ಕೆಂದ ಹೋಗಬೇಕು ಹೋಗ್ಯಂದ ಬೇರೆ ಬಂದಿರ್ತಕ್ಕಂಥ ಜನರಿಗೆ ಗುರುಗಳಾಗಿರ್ತಕ್ಕಂಥ ಉಪದೇಶ ಮಾಡತಕ್ಕಂಥದನ್ನು ಯಾವಾಗಿಂದ ಕುತ್ಕೊಂಡು ಕೇಳಕ್ಕೆ ಕೊನೆಗೆಂದ ಗುರುಗಳಾಗಿರ್ತಕ್ಕಂಥವ್ರಿಗೆ ತಂದೆ ತಾಯಿ ಅಂದ ಹೇಳ್ತಾರೆಯಪ್ಪ ಇವಳು ಎಂಟು ವರ್ಷ ಆಗ್ಯಾವೆ ಇವಳಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಬೇಕು ಇವಳ ಜನ್ಮ ಅಂತಕ್ಕಂಥ ಪಾವನೆಗೊಳಿಸ್ಬೇಕು ಯಾವಾಗ ಈ ಮಾತುಗಳನ್ನು ಹೇಳಿದಾಗ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ಏನ್ರಿ ಅವಳಿಗೆ ಹಂಗೆ ಏನರ ಬಂದು ಕೂಡ ಲಿಂಗ ದೀಕ್ಷೆ ಮಾಡಂಗಿಲ್ಲ ಅವಳಿಗೆ ಉಪದೇಶ ಮಾಡ್ತಾರೆ ಈಗ ತಾನೆ ನಾನು ನಿಮಗೆ ಅಂತ ಹೇಳಿದ್ನಲ್ಲ ಲಿಂಗ ಅಂದ್ರೆ ಏನು ಏನ್ರಿ ಹೆಂಗೆ ಲಿಂಗ ಅನ್ನುವಂಥ ವಿಚಾರಗಳನ್ನು ನಿನ್ನೀದಿಂದ ಕೂಡ ಹೇಳಕತ್ತಿ ನಾನು ನಿಮಗೆ ಅಂತ ಲಿಂಗ ಅನ್ನತಕ್ಕಂಥ ಕೊಡಬೇಕಾಗಿತ್ತು ಅಂತಂದ್ರೆ ಆ ಲಿಂಗ ಯಾರು ಕೊಡಬೇಕು ಅಂತಕೊಂಡ ಕೇಳಿದ್ರೆ ಏ ಇಲ್ರಿ ನಮ್ಮೂರ ದೊಡ್ಡ ಶ್ರೀಮಂತದನ ಏನ್ರಿ ಅವನೇ ಕೊಡ್ತಾನೆ ಲಿಂಗ ಹತ್ತಿಕ್ಕೊಣಂದ್ರ ಕೊಡ್ಲಾಕ ಬರಲ್ಲ ಯಾರಿಂದಲೂ ಕೂಡ ಈ ಲಿಂಗ ಅನ್ನತಕ್ಕಂಥದ್ದಾಗಲಿ ಮಂತ್ರ ಉಪದೇಶ ಅಂತಕ್ಕಂಥ ಆಗಲಿ ಎಲ್ಲರಿಂದಲೂ ಕೂಡ ಕೊಡಕಂದ ಬರಂಗಿಲ್ಲ ಅದು ಯಾರಿಂದ ಬರ್ತದ ಅಂತಕೊಂಡ ಕೇಳಿದ್ರೆ ಒಬ್ಬ ಸದ್ಗುರುನಾಥನಿಂದನೇ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಪಡ್ಕೋಬೇಕು ಏನ್ರಿ ಒಬ್ಬ ಗುರುವಿನಿಂದಲೇ ಲಿಂಗ ದೀಕ್ಷೆ ಪಡ್ಕೋಬೇಕು ಸ್ವತಃ ಬಸವಣ್ಣವ್ರ ಒಂದು ಮಾತು ಹೇಳ್ತಾರೆ ಗುರು ಹಸ್ತದಿಂದ ಅಲ್ಲದ ಲಿಂಗವು ದರೆಯ ಕಲ್ಯಾಣಿಸಿತ್ತು ಏನ್ರಿ ಅಪ್ಪಿ ತಪ್ಪಿ ಗುರುಗಳಿಂದ ಹಸ್ತ ಮುಟ್ಟಿ ಅಂದ ಬರಲಿಲ್ಲ ತಿಳ್ಕೊಂಡ್ರ ಗುರು ಲಿಂಗ ಕೊಡ್ಲಿಲ್ಲ ತಿಂಡ್ರ ಬೇಡ ನಾನೇ ಅಂದ ಶ್ರೀಶೈಲಕ್ಕೆ ಹೋಗ್ಯಂದ ಬೆಳ್ಳಿ ಲಿಂಗ ತಂದೆ ಕಾಶಿಗೆ ಅಂದ ಬಂಗಾರ ಲಿಂಗ ತಂದೆ ತಂದು ನಿಂದ ನೀ ಕಟ್ಕೊಂಡ್ರ ಅದು ಎಲ್ಲೋ ಬಿದ್ದಿರ್ತಕ್ಕಂಥ ಹಾಕದೆ ಬರ್ತಾಗಿ ಅದು ಲಿಂಗ ಆಗಲ್ಲ ಸದ್ಗುರುನಾಥ ನಿಮ್ಮ ಶರೀರಕ್ಕೆ ಅಂದ ಸಂಸ್ಕಾರವನ್ನ ಕೊಡ್ತಾನೆ ನಮ್ಮ ಜೀವನದೊಳಗೆ ನಾವು ಏನೇ ಪಡಿಬೇಕಾದರೂ ಎಂಥ ಯಾರು ಬೇಕೆ ತಗೊಂಡೆ ಕೇಳಿದ್ರೆ ಒಬ್ಬ ಸದ್ಗುರುನಾಥ ಬೇಕು ನಾ ಹೇಳಿದ್ನಲ್ಲ ಮನ್ನೆ ಏನರೀ ಒಬ್ಬ ಗುರು ಬೇಕು ಗುರುವಿನಿಂದಲೇ ಲಿಂಗ ಗುರುವಿನಿಂದಲೇ ಜಂಗಮ ಗುರುವಿನಿಂದಲೇ ಪಾದೋದಕ ಗುರುವಿನಿಂದಲೇ ಪ್ರಸಾದ ಗುರುವಿನಿಂದಲೇ ವಿಭೂತಿ ಗುರುವಿನಿಂದಲೇ ರುದ್ರಾಕ್ಷಿ ಗುರುವಿನಿಂದಲೇ ಮಂತ್ರ ಇವೆಲ್ಲ ಅಷ್ಟಾವರಣಗಳನ್ನು ದೊರೀಬೇಕಾಗಿತ್ತು ಅಂತಂದ್ರೆ ಒಬ್ಬ ಗುರುವಿನಿಂದಲೇ ಸಿಗ್ತದೆ ಹೊರತಾಗಿ ಎಲ್ಲರಿಂದಲೂ ಕೂಡ ಸಿಗಕೆಂದು ಆಗಂಗಿಲ್ಲ ಅದು ಎಂಥ ಗುರುನಾಥ ಬೇಕು ಸದ್ಗುರುನ ಹತ್ತ ತೊಗೊಂಡಂದ್ರೆ ಸಮರ್ಥನಾಗಿರ್ತಕ್ಕಂಥ ಬೇಕು ಸಮರ್ಥನ ಆಗಿರ್ತಕ್ಕಂಥ ಒಬ್ಬ ಜ್ಞಾನಿ ಆಗಿರಬೇಕು ತಪಸ್ವಿ ಆಗಿರಬೇಕು ಅಂಥ ಜ್ಞಾನಿ ತಪಸ್ವಿ ಆಗಿರ್ತಕ್ಕಂಥ ಗುರುವಿನಿಂದ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು ಬರೇ ಗುರು ಹತ್ತ ನೀವು ಗುರು ಅಂದ್ರೆ ಯಾರಿಗೆ ಅಂತೀರಿ ಗುರು ಅಂದ್ರೆ ಯಾರಿಗೆ ಅಂತೀರಿ ಇವತ್ತಿನ ಅಂದ್ರೆ ಭಾಳ ಮಂದಿ ಗುರುಗಳಾಗ್ಯಾರ ಏನ್ರಿ ಹೆಣತಿ ನಾಲ್ಕು ಗುಮ್ಮದ್ಲತ್ತಂದ್ರೆ ಕಾವಿ ಬಟ್ಟೆ ಆಗ್ತಾನ ಏನರೀ ಈ ಗುರುಗಳು ಭಾಳ ಮಂದಿಗೆ ರೀ ಮಟಕ ನಂಬರ್ ಹೇಳ ಗುರುಗಳು ನಾವು ಇವ್ರ ಬಗ್ಗೆ ನಾವು ಹೇಳಂಗಿಲ್ಲ ಗುರು ಎಂಥವ್ ಇರಬೇಕು ಎಂಥವನಿಂದ ಲಿಂಗ ದೀಕ್ಷೆ ಮಾಡ್ಕೋಬೇಕು ಎಂಥವನಿಂದ ನಾವು ಉಪದೇಶ ಅಂತ ಕೂಡ ಕೇಳಿದ್ರೆ ಎಲ್ಲರಂದ ಏನ್ರಿ ಸಂಸಾರ ತಗೊಂಡ್ ಬಿಟ್ಟು ಏನು ಕಾವಿ ಬಟ್ಟೆ ಹಾಕ್ಕೊಂಡು ನಾವು ಎಲ್ಲರನ್ನ ಮಟಕ ನಂಬರ್ ಹೇಳತಕ್ಕಂಥ ಗುರುಗಳ ಬಲ್ಲಿಂದ ನಾವು ಹೋಗೋದಲ್ಲ ಏನ್ರಿ ಸದ್ಗುರುನಾಥನಾಗಿರ್ತ ಸಮರ್ಥನಾಗಿರಬೇಕು ಅವ ಒಬ್ಬ ಜ್ಞಾನಿ ಆಗಿರಬೇಕು ಗುರು ಹತ್ತು ಯಾರಿಗೇನು ಯಾರಿಗೇನ ಬೇಕಂದ್ರೆ ಭಕ್ತನಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನು ಕಳೆದು ಸುಜ್ಞಾನದ ಬೆಳಕು ನೀಡ್ತಕ್ಕಂಥ ಸಾಮರ್ಥ್ಯ ಯಾವನು ಬಲಿ ಇರ್ತದಲ್ಲ ಅವನಿಗಿಂತ ಗುರು ಅನ್ನಬೇಕೆ ಹೊರತಾಗಿ ಎಲ್ಲರೂ ಕೂಡ ಗುರು ಆಗೋಕ್ಕೆಂದು ಆಗಂಗಿಲ್ಲ ಹೌದಲ್ರಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕಳೀತಕ್ಕಂಥ ಸಾಮರ್ಥ್ಯ ಇರಬೇಕು ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕತ್ತಲಿಯನ್ನು ಕಳೀತಕ್ಕಂಥ ಸಾಮರ್ಥ್ಯ ಇರಬೇಕು ಸುಮ್ಮನೆ ಅಂದ್ರೆ ಒರೆಸಿಗೆ ಒಮ್ಮೆ ಬಂದ ಪಟ್ಟಿ ಮಾಡ್ಕೊಂಡು ಹೋಗೋ ಅಲ್ಲ ನಾ ಹೇಳಕತ್ತೀನಿ ನಿಮ್ಗೆ ಯಾಕಂದ್ರೆ ಗುರುಗಳು ಹತ್ತಿಕ್ಕೊಳಂದ್ರೆ ಒಂಥರ ಇರ್ತಾರೆ ನಮ್ಮಲ್ಲಿ ಒಬ್ಬ ಗುರು ಬಂದಿದ್ದು ಮನೆಗೆ ಮನೆ ಗುರುಗಳು ತಗೊಂಡಿರ್ತಾರಲ್ಲ ಪಾಪ ಮನೆ ಗುರುಗಳ್ ಬಂದಿದ್ರು ಬಂದು ಕೂಡ್ಲೇನ ಅವ ಶಿಶಿ ಮಗ ಏನು ಮಾಡ್ದ ಎಂದು ಇಲ್ಲರ ಗುರು ವರ್ಷಗೊಮ್ಮ ಗುರುಗಳು ಬಂದಾರ ತಿಳಂದು ಪಾಪ ಮನೆಯಾಗೆಂದ ಏನ್ರಿ ಒಂದು ಹೊಸ ಜಮಕಾನಿತ್ತು ಒಂದು ಹೊಸ ಕಂಬಳಿತ್ತು ಚೆಂದಗೆಂದ ಆ ಪೂಜೆಕ್ಕೆಂದು ಹಾಸ್ದ ಹಾಸಿ ಅವಾಗೆಲ್ಲ ಕಾರ್ಗಿರಿಯನ್ನು ಇದ್ದಾರೆ ಅವಾಗೆಲ್ಲ ಕಟ್ಲದ ಮೇಲೆ ಬರ್ತಿದ್ರು ಎತ್ತ ಕುದುರೆ ಮೇಲೆ ಬರ್ತಿದ್ರು ಪಾಪ ಗುರುಗಳು ಬಂದಾರ ತೊಂದರೆ ಪೂಜೆದೆಲ್ಲ ವ್ಯವಸ್ಥೆ ಮಾಡ್ದ ವ್ಯವಸ್ಥೆ ಮಾಡಿ ತಾನು ಸ್ನಾನ ಮಾಡ್ದೆ ಗುರುಗಳು ಸ್ನಾನ ಮಾಡಿದ್ರು ಗುರುಗಳನ್ನ ಸ್ನಾನ ಮಾಡಿ ಗದಗಿ ಮ್ಯಾಗೆ ಕುಂತರು ಅವನ ಶಿಷ್ಯನು ಸ್ನಾನ ಮಾಡಿ ಗುರುಗಳು ಎದುರಿಗೆ ಪೂಜೆ ಕೂತ ಪೂಜೆ ಕುಂತ ಗುರುಗಳು ಲಿಂಗ ತೆಗೆದ್ರು ಅವನು ಲಿಂಗ ತೆಗೆದ ಗುರುಗಳು ಲಿಂಗಕ್ಕೆ ನೀರು ಹಾಕಿದ್ರು ತಾನು ಲಿಂಗಕ್ಕೆ ನೀರು ಹಾಕದ ಗುರುಗಳು ಅದಕ್ಕೆ ಲಿಂಗಕ್ಕೆ ವಿಭೂತಿ ಹಚ್ಚರು ತಾನು ಹಚ್ಚದ ಅವರು ಹೂವ ಪತ್ರಿ ಏರ್ಸರು ತಾನು ಹೂವ ಪತ್ರಿ ಏರ್ಸ್ದೆ ಹೂವ ಪತ್ರಿ ಏರಿಸಿತ್ತು ಊದಿನ ಕಡ್ಡಿ ಬೆಳಗದ ಆರತಿ ಬೆಳಗದ ಹಿಂಗೆಲ್ಲ ಬೆಳಗ್ಗೆ ಇವರು ಗುರುಗಳು ಹೆಂಗೆ ಮಾಡಿದ್ರೆ ಹಂಗೆ ಮಾಡ್ದವ ಮಾಡ್ತಾರಲ್ಲ ರೀ ನಮ್ಮಲ್ಲಿ ಒಂದು ತಂದು ತಂದುಬಿಟ್ಟಿದ್ದು ಯಪ್ಪ ಕೆಟ್ಟು ಓಡಾಡೋದ ಅಪ್ಪ ಏನು ರೀ ಕೆಟ್ಟ ಔಚರ್ಯ ಅದ ಕೆಟ್ಟು ಓಡಾಡೋದ ಸಾಕು ಸಾಕಾಗ್ಯದ ಇದಕ್ಕೆ ಏನು ರೀ ನಿಮ್ಮ ಬಲ್ಲಿ ಇಟ್ಕೊಂಡು ಅಂದರೆ ಪೂಜೆ ಪುನಸ್ಕಾರ ಕಲಸ್ರೆ ತಂದು ತಂದುಬಿಟ್ಟು ನಾನು ಬಲಿ ಮತ್ತು ಅವು ಬರೋವೇ ಅಂತವೇ ಬರ್ತಾವೆ ಮಠಗಳಿಗೆ ಏನ್ರಿ ಮನೆಗೆ ವಾಜದ್ದು ಪಾಪದಕ್ಕೆ ತಂದೆ ಅಂದರೆ ನಮ್ಮ ಬಲಿ ಬಿಟ್ಲು ಬಿಟ್ಟು ಕೂಡಲೇ ಆಯ್ತು ಬಿಡವ ಪೂಜೆ ಪೂಜೆಗೆ ಕೆಲಸ ತಗೋತೀವಿ ಕುಣನು ನಾವು ಇಟ್ಕೊಂಡೆವು ಅವ್ನಿಗೆ ಮೊದಲೇ ಹೇಳದೇವಿ ನೋಡಲೇ ನಾವು ಪೂಜೆ ಕುಂತಾಗಿಂದ ಮೌನ ಇರ್ತೀವಿ ಏನು ರೀ ಇರ್ತೀವಿ ನಾ ಹೆಂಗೆ ಹೆಂಗೆ ಮಾಡ್ಕೋತೀನಿ ಹಂಗೆ ಹಂಗೆ ನೀವು ಪೂಜೆ ಮಾಡ್ಕೋ ಮಂತ್ರಗಿಂತ ಆಮೇಲೆ ಕಲಿಯಕತ್ತಿ ಮೊದಲು ಪೂಜೆ ಹೆಂಗೆ ಮಾಡ್ಕೋಬೇಕು ಅದನ್ನು ಕಲಿ ಹೂರಿ ಮುತ್ತೇರಿ ಆತು ಅಂದು ಹೋಗಿ ಸ್ನಾನ ಮಾಡ್ಕೊಂಡು ಹೋಗಿ ಪೂಜೆಗೆ ಕೂತೇನ ಅವನು ಬಂದು ಇದ್ರಿಗೆ ಕೂತ ನಾನು ನೀರು ಹಾಕಿದೆ ಅವನು ನೀರು ಹಾಕದ ನಾನು ವಿಭೂತಿ ಹಚ್ಚಿದೆ ಅವನು ವಿಭೂತಿ ಹಚ್ಚಿದೆ ನಾನು ಹೂವು ಪತ್ರಿ ಏರ್ಸಿದೆ ತಾನು ಹೂವು ಪತ್ರಿ ಏರ್ಸದ ಇಟ್ಟೆಲ್ಲ ಅಲ್ಲಿ ಏನಾಯ್ತು ಇದ್ರ ಸಮಯ ಇತ್ತಲ್ಲ ದೀಪ ದೀಪ ಆರ್ತು ಗಾಳಿಗೆ ಸಮಯ ಶಾಂತ ಆಯ್ತು ಆದ ಕೂಡ ನಾನು ಅಂದೆ ಅವ ನನಗೆ ಯಾಕೆ ಮಾಡಿದೆ ಹ್ಞೂ ಹ್ಞೂ ದೀಪ ಹಚ್ಚತ್ ನಾ ಅನ್ನಕೀನಿ ಅಮ್ಮ ಇದ್ರೆ ನಾನೇ ಹ್ಞೂ ಹತ್ನಾ ಅಮ್ಮ ಇದ್ರೆ ಅವನು ಹ್ಞೂ ಹ್ಞೂ ಇದ್ರಿಗೆ ಒಂದು ಹೂವು ಇತ್ತು ಮಾಡಿದೆ ಹೂವು ಹೂವು ತೊಗೊಂಡದಕ್ಕೆ ತೆಲಿಗೆ ಹೊಡೆದು ದೀಪ ಹಚ್ಬ ಅದೇ ಅಂದು ಕೂಡ ನಾವು ಆ ಕಡೆ ಕಡೆ ನೋಡೋದು ಹೂವು ಐದಿದ್ದಿಲ್ಲ ಇದ್ರಿಗೆ ಗಂಟಿತ್ತಲ್ಲ ಗಂಟಿತ್ತು ತೊಳೆ ಮಾಡ ಇದು ಅಡಿಮಕ್ಕೆ ಹಚ್ದು ನೋಡ್ರಿ ಅದು ಅದು ಹುಡುಗ ಹೊಡೆದಿದ್ದೆ ಹೆಂಗೆ ಮಾಡ್ತೀವಿ ಹಾ ಹಾಂ ಪೂಜೆ ಕಲಿಸೋದು ಭಾಳ ಪಾಪ ಇವಾಗ ಗುರುಗಳಿಂದ ಹೆಂಗೆ ಮಾಡ್ತಾರೆ ಗದಿಗೆ ಮ್ಯಾಗೆ ಕುಂತಾರೆ ಗುರುಗಳು ಆ ತಾನು ಅಂದ ಮ್ಯಾ ಎದ್ರಿ ಕುಂತಾನ ಗುರುಗಳು ಹ್ಯಾಂಗೆ ಮಾಡಿದ್ರೆ ಹಂಗೆ ತಾನು ಹಂಗೆ ಮಾಡ್ದೆ ಗುರುಗಳು ನೋಡ್ರಿ ಗುರುಗಳು ಮಂತ್ರ ಅನ್ನಬೇಕಿಲ್ಲ ಚಂದಗೆ ಏನ್ರಿ ಸದ್ಯೋ ಜಾತಂ ಪ್ರಬದ ಸದ್ಯೋ ಜಾತಾಯ ನಮೋ ನಮ ಹಿಂಗೆ ಮಂತ್ರ ಅನ್ನಬೇಕಿಲ್ಲ ಗುರುಗಳು ಕೈಯಾಗ ಲಿಂಗ ಹಿಡ್ಕೊಂಡು ಇವ್ರ ಕಣ್ ಕೂತದ ಜಮ್ಮಕನಿ ಕಂಬಳಿ ಮೇಲೆ